ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ವೀಕ್ಷಕರೇ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು Pramodh ಕಶ್ಯಪ್. ಕಳೆದ ಬಾರಿ ಸಿಂಹಲಗ್ನದ ಯುಗಾದಿ ವರ್ಷ ಭವಿಷ್ಯವನ್ನ ನಾನು ವಿಡಿಯೋ ಮಾಡಿರ್ತೀನಿ. ಈಗ ಈ ವಿಡಿಯೋದಲ್ಲಿ ಕನ್ಯಾ ಲಗ್ನ ಮತ್ತು ತುಲಾ ಲಗ್ನದವರ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಸೊ ವಿಡಿಯೋನ ಕೊನೆಯ ತನಕ ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲಿಗೆ ಶನಿ ಕುಂಭದಿಂದ ಮೀನರಾಶಿಗೆ ಹೋಗೋದ್ರಿಂದ ಸಂಬಂಧದಲ್ಲೇ ಆಗ್ಬೋದು ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲೇ ಆಗ್ಬೋದು, ಸ್ವಲ್ಪ ಮಟ್ಟಿಗೆ ಸ್ಟ್ರಗಲ್ ಆಗ್ಬೋದು. ನೀವು ಅಂದುಕೊಂಡ ಕಾರ್ಯಗಳು ಸರಾಗವಾಗಿ ನಡೆಯೋದಿಲ್ಲ, ಸ್ವಲ್ಪ ಕಷ್ಟದಿಂದ ಕೂಡಿರುತ್ತೆ, ಕನ್ಫ್ಯೂಷನ್ಸ್ ಜಾಸ್ತಿ ಆಗ್ಬೋದು. ಸ್ವಲ್ಪ ವ್ಯವಹಾರದಲ್ಲಿ ನೀವು ಡಿಸಿಪ್ಲಿನ್ ಆಗಿರೋದು ಮತ್ತೆ ಒಂದು ದೂರ ದೃಷ್ಟಿಯನ್ನು ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ನಿಮಗೇನಾದ್ರೂ ಒಂದು ಗುರಿ ಇತ್ತು ಅಂತಂದಾಗ ಗುರಿಯ ವಿಷಯದಲ್ಲಿ ಗಮನ ಮತ್ತು ಒಂದು ದೂರದೃಷ್ಟಿ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ನಂತರ ಗುರುವು ವೃಷಭದಲ್ಲಿ ಇರೋದ್ರಿಂದ ವೃತ್ತಿ ಜೀವನದಲ್ಲಿ ತುಂಬಾ ನಿಧಾನಗತಿಯಲ್ಲಿ ಪ್ರಗತಿ ಇರುತ್ತೆ. ಸ್ಲೋ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ ಸ್ವಲ್ಪ ಮೀಡಿಯಂ ಸಕ್ಸಸ್ ಇರುತ್ತೆ. ಆದ್ರೆ ಯಾವಾಗ ಗುರು ಮಿಥುನ ರಾಶಿಗೆ ಹೋಗ್ತಾನೋ ಆಗ ನಿಮಗೆ ವೃತ್ತಿ ಜೀವನದಲ್ಲಿ ಪ್ರಗತಿ, ಗೌರವ, ಜೊತೆ ಜೊತೆಗೆ ಆರ್ಥಿಕವಾಗಿ ನೀವು ಬಲಿಷ್ಠರು ಆಗ್ತೀರಾ. ಸ್ಯಾಲರಿ ಇನ್ಕ್ರೀಸ್ ಆಗುವ ಸಾಧ್ಯತೆ ಇರುತ್ತೆ. ನಂತರ ರಾಹು ನಿಮಗೆ ಮೀನದಲ್ಲಿ ಇರೋದ್ರಿಂದ ಪಾರ್ಟ್ನರ್ಶಿಪ್ ವ್ಯವಹಾರ ಮತ್ತು ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಬೇಕಾಗತ್ತೆ. ವೈವಾಹಿಕ ಜೀವನದಲ್ಲೂ ಕೂಡ ನೀವು ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಬೇಕಾಗತ್ತೆ. ದುಡ್ಡಿನ ವಿಚಾರದಲ್ಲೇ ಆಗ್ಬೋದು, ಕುಟುಂಬ, ವೈವಾಹಿಕ ಜೀವನ ಮತ್ತು ನಿಮ್ಮ ಬಿಸ್ನೆಸ್ ಏನೇನ್ ಮಾಡ್ತಿರ್ತೀರ ಇವೆಲ್ಲದರ ಬಗ್ಗೆನೂ ಕೂಡ ಸ್ವಲ್ಪ ಮಟ್ಟಿಗೆ ನೀವು ಗಮನವನ್ನ ಕೊಟ್ಟು ನಿಮ್ಮ ಒಂದು ಜೀವನವನ್ನ ಮುಂದುವರಿಸಬೇಕಾಗತ್ತೆ. ಮತ್ತು ನೀವು ಸ್ವಲ್ಪ ಸಂಯಮದಿಂದ ಇರೋದು ತುಂಬಾ ಒಳ್ಳೆಯದು. ನಿಮ್ಮ ಅಹಂಕಾರವನ್ನ, ಕೋಪವನ್ನ ತೋರಿಸ್ಕೊಂಡಲ್ಲಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲೇ ಆಗ್ಬೋದು ಅಥವಾ ಜಾಬಲ್ಲೇ ಆಗ್ಬೋದು ಅಥವಾ ಕೌಟುಂಬಿಕ ಜೀವನದಲ್ಲೇ ಆಗ್ಬೋದು, ಸ್ವಲ್ಪ ಕಷ್ಟಗಳನ್ನ ಎದುರಿಸ್ಬೇಕಾಗತ್ತೆ. ಹಾಗಾಗಿ ಆಧ್ಯಾತ್ಮಿಕತೆಯನ್ನ ನೀವು ರೂಢಿಸ್ಕೊಳ್ಬೇಕು. ಕೇತು ನಿಮಗೆ ಹನ್ನೆರಡನೇ ಮನೆಗೆ ಪ್ರವೇಶ ಆಗೋದ್ರಿಂದ ಸ್ವಲ್ಪ ದೂರದ ಪ್ರಯಾಣಗಳು, ವಿದೇಶ ಪ್ರಯಾಣ ಆಗಿರ್ಬೋದು ಅಥವಾ ಆಧ್ಯಾತ್ಮಿಕ ವಿಷಯದಲ್ಲಿ ನಿಮಗೆ ಆಸಕ್ತಿ ಜಾಸ್ತಿ ಆಗ್ಬೋದು. ಬುಧ ನಿಮಗೆ ಮೀನರಾಶಿಯಲ್ಲಿ ಇರೋದ್ರಿಂದ ಬುದ್ಧಿವಂತಿಕೆ ಮತ್ತು ಕಾನ್ಫಿಡೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಹೊಸ ವಿಷಯಗಳನ್ನ ಕಲಿಯೋದಕ್ಕೆ ಇದು ಉತ್ತಮ ಸಮಯ. ಪಬ್ಲಿಕ್ ರಿಲೇಷನ್ ಅನ್ನ ಪಬ್ಲಿಕ್ ರಿಲೇಷನ್ಗೆ ಸಂಬಂಧಪಟ್ಟ ಸಂಪರ್ಕಗಳನ್ನ ನೀವು ಉತ್ತಮಗೊಳಿಸ್ಕೊಳ್ಬೋದು. ನಿಮ್ಮ ಒಂದು ಪಬ್ಲಿಕ್ ರಿಲೇಷನ್ ಹೆಚ್ಚಾಗ್ತಾ ಹೋಗುತ್ತೆ. ಮೇ ಹದಿನಾಲ್ಕರ ನಂತರ ಗುರು ಮಿಥುನ ರಾಶಿಗೆ ಹೋಗೋದ್ರಿಂದ ಗುರುವಿನ ಪ್ರಭಾವದಿಂದ ವೃತ್ತಿ ಜೀವನದಲ್ಲಿ ನಿಮಗೆ ಒಂದು ಸ್ಟೆಬಿಲಿಟಿ ಬರುತ್ತೆ, ಏಳಿಗೆ ಬರುತ್ತೆ, ಜೊತೆಗೆ ಹೆಸರು ಖ್ಯಾತಿಯನ್ನ ನೀವು ಪಡ್ಕೋಬಹುದು. ಅಲ್ಲಿಂದ ನಿಮಗೆ ಆರ್ಥಿಕವಾಗಿ ಲಾಭ ಅನ್ನೋದು ಆಗತ್ತೆ. ಮತ್ತು ಎರಡನೇ ಮನೆಯ ಅಧಿಪತಿ ಶುಕ್ರ ಏಳರಲ್ಲಿ ಉಚ್ಚ ಆಗಿರೋದ್ರಿಂದ ಯಾರ್ಯಾರು ಹೂಡಿಕೆ ಮಾಡಿ ಬಿಸ್ನೆಸ್ ಮಾಡ್ತಿರ್ತಾರೆ ಅವ್ರಿಗೆ ಹೆಚ್ಚಿನ ಧನ ಲಾಭ ಅಂತಾನೆ ಹೇಳ್ಬೋದು. ಕೇತು ನಿಮಗೆ ಸಿಂಹರಾಶಿಗೆ ಹೋಗೋದ್ರಿಂದ ಸಿಂಹರಾಶಿ ನಿಮಗೆ ಹನ್ನೆರಡನೇ ಮನೆ ಆಗತ್ತೆ. ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಎಚ್ಚರ ವಹಿಸ್ಬೇಕು ಮತ್ತು ಆಧ್ಯಾತ್ಮಿಕವಾಗಿ ಮತ್ತು ಧ್ಯಾನವನ್ನ ಮಾಡೋದ್ರಿಂದ ನಿಮ್ಮ ಒಂದು ಒತ್ತಡವನ್ನ ನೀವು ನಿಯಂತ್ರಣ ಮಾಡ್ಕೋಬಹುದು. ಹಾಗೆಯೇ ತಿನ್ನುವಂತ ಆಹಾರದಲ್ಲಿ ನೀವು ಸ್ವಲ್ಪ ಎಚ್ಚರ ವಹಿಸ್ಬೇಕು. ಆರೋಗ್ಯದ ಬಗ್ಗೆ ನೀವು ಕಾಳಜಿ ವಹಿಸ್ಬೇಕು. ಆರನೇ ಮನೆಯಲ್ಲಿ ರಾಹು ಮತ್ತು ಹನ್ನೆರಡನೇ ಮನೆಯಲ್ಲಿ ಕೇತು ಸಂಚಾರ ಆಗೋದ್ರಿಂದ ಸಂಬಂಧದಲ್ಲಿ ವಿಷಯದಲ್ಲೇ ಆಗ್ಬೋದು, ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲೇ ಆಗ್ಬೋದು, ಅಥವಾ ಹಣಕಾಸಿನ ವಿಚಾರದಲ್ಲೇ ಆಗ್ಬೋದು, ಸ್ವಲ್ಪ ನೀವು ಎಚ್ಚರಿಕೆಯಿಂದ ನಡ್ಕೋಬೇಕಾಗತ್ತೆ. ಯಾಕಂದ್ರೆ ಈ ವಿಚಾರದಲ್ಲಿ ನಿಮ್ಗೆ ಕಷ್ಟ ಆಗುವಂತಹ ಸಾಧ್ಯತೆ ಇರುತ್ತೆ. ಮತ್ತು ಯಾರೊಂದಿಗಾದ್ರೂ ನೀವು ಮಾತನಾಡ್ಬೇಕಾದ್ರೆ ಅವರನ್ನ ಅರ್ಥ ಮಾಡ್ಕೊಂಡು ಸಂಯಮದಿಂದ ಅವರ ಜೊತೆ ನೀವು ನಡ್ಕೋಬೇಕಾಗತ್ತೆ. ಕೋಪವನ್ನ ಹೆಚ್ಚು ತೋರಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಸಂಬಂಧಗಳಲ್ಲಿ ತೊಂದರೆಯನ್ನ ಉಂಟು ಮಾಡುತ್ತೆ. ನಿಮಗೆ ಪರಿಹಾರ ಅಂತ ಬಂದಾಗ ನಿಮ್ಮ ಲಗ್ನಕ್ಕೆ ಹನ್ನೆರಡನೇ ಮನೆಗೆ ಕೇತು ಸಂಚಾರ ಆದಾಗ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗ್ಬೋದು, ಆರೋಗ್ಯ ವಿಚಾರದಲ್ಲೂ ತೊಂದರೆ ಆಗುವಂತಹ ಸಾಧ್ಯತೆ ಇರುತ್ತೆ, ಹಾಸ್ಪಿಟಲೈಸೇಷನ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಗಣಪತಿಯನ್ನ ಪೂಜಿಸಿ ಧ್ಯಾನವನ್ನ ಮಾಡಿ ಗಣಪತಿ ದೇವಾಲಯಕ್ಕೆ ಹೋಗಿ ನೀವು ಗರಿಕೆ ಹುಲ್ಲನ್ನ ಅರ್ಪಿಸಿ. ಇಪ್ಪತ್ತೊಂದು ಗರಿಕೆ ಹುಲ್ಲನ್ನ ಅರ್ಪಣೆ ಮಾಡೋದ್ರಿಂದ ಗಣಪತಿಯ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಬುಧವಾರದಂದು ವಿಷ್ಣು ಪೂಜೆ ಅಥವಾ ಜಪ ನಿಮಗೆ ಉತ್ತಮವಾಗಿರುತ್ತೆ. ನಾಯಿಗಳಿಗೆ ನೀವು ಆಹಾರವನ್ನ ತಿನ್ನಿಸೋದ್ರಿಂದ ನಿಮಗೆ ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರ ಸಿಗುತ್ತೆ. ಇವಿಷ್ಟು ಕನ್ಯಾ ಲಗ್ನದವರ ಯುಗಾದಿ ವರ್ಷ ಭವಿಷ್ಯ ಮತ್ತು ಪರಿಹಾರ ಆಗಿರುತ್ತೆ. ಮುಂದಿನ ಲಗ್ನ ತುಲಾ ಲಗ್ನ. ತುಲಾ ಲಗ್ನದವರಿಗೆ ಶನಿ ಕುಂಭದಿಂದ ಮೀನಕ್ಕೆ ಹೋಗೋದ್ರಿಂದ ಆರೋಗ್ಯ ವಿಚಾರದಲ್ಲಾಗ್ಬೋದು, ಉದ್ಯೋಗ ವಿಚಾರದಲ್ಲಾಗ್ಬೋದು ಸ್ವಲ್ಪ ನಿಮ್ಗೆ ಸ್ಟ್ರಗಲ್ ಆಗುವಂತಹ ಸಾಧ್ಯತೆ ಇರುತ್ತೆ, ಸ್ಟ್ರೆಸ್ ಆಗುವಂತಹ ಸಾಧ್ಯತೆ ಇರುತ್ತೆ. ಉದ್ಯೋಗದಲ್ಲಿ ಬದಲಾವಣೆ ಆಗ್ಬೋದು, ಸ್ಯಾಲರಿ ಉತ್ತಮವಾಗಿರುತ್ತೆ. ಆರನೇ ಮನೆಯ ಅಧಿಪತಿ ಎಂಟರಲ್ಲಿ ಇರೋದ್ರಿಂದ, ವೃಷಭದಲ್ಲಿ ಇರೋದ್ರಿಂದ ಖರ್ಚುಗಳು ಜಾಸ್ತಿ ಇರುತ್ತೆ. ಅವಮಾನ ಅಪಮಾನಗಳನ್ನ ನೀವು ಎದುರಿಸ್ಬೇಕಾಗತ್ತೆ. ತುಂಬಾ ಅಬ್ಸ್ಟಾಕಲ್ಸು, ಯಾವುದೇ ಕೆಲಸ ನಿಮ್ಮ ಕೈ ಹಿಡಿಯೋದಿಲ್ಲ. ಹಾಗಾಗಿ ಖರ್ಚನ್ನ ನಿಯಮಿತವಾಗಿ ಮಾಡಿ, ಜೊತೆ ಜೊತೆಗೆ ಹಣವನ್ನ ಕೂಡಿಡೋಕೆ ನೀವು ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ತುಂಬಾ ದೂರದ ಹುಟ್ಟೂರಿಂದ ದೂರದಲ್ಲಿ ಹೋಗಿ ನೀವು ಕೆಲಸವನ್ನ ಮಾಡಿದಾಗ ಮಾತ್ರ ನಿಮಗೆ ಸಕ್ಸಸ್ ಸಿಗುತ್ತೆ. ದಶಾಭುಕ್ತಿಯನ್ನು ನೋಡ್ಕೊಳ್ಳಿ, ದಶಾಭುಕ್ತಿ ತುಂಬಾ ಇಂಪಾರ್ಟೆಂಟು. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಯಾರ್ಯಾರು ಮಾಡ್ತಿರ್ತಾರೆ, ನಾಲ್ಕನೇ ಮನೆಯ ಅಧಿಪತಿ ಶನಿ ಆರನೇ ಮನೆಗೆ ಹೋಗ್ತಿರೋದ್ರಿಂದ ಸ್ವಲ್ಪ ದುಶ್ಚಟಗಳಿಗೆ ಬಲಿಯಾಗುವಂತಹ ಸಾಧ್ಯತೆ ಇರುತ್ತೆ. ಓದಲಿಕ್ಕೆ ಶ್ರದ್ಧೆ ಬರೋದಿಲ್ಲ. ಸ್ವಲ್ಪ ಮಟ್ಟಿಗೆ ಸೋಂಬೇರಿತನವೂ ಕೂಡ ಕಾಡಬಹುದು. ಹಾಗಾಗಿ ಆಸಕ್ತಿಯಿಂದ ನೀವು ಪ್ರಯತ್ನಪೂರ್ವಕವಾಗಿ ಓದ್ಬೇಕಾಗತ್ತೆ. ಆಗ ಮಾತ್ರ ವಿದ್ಯಾರ್ಥಿಗಳಿಗೆ ಸಕ್ಸಸ್ ಅಂತ ಹೇಳ್ತೀವಿ. ಜೊತೆಗೆ ಗುರು ನಿಮಗೆ ಪ್ರಸ್ತುತ ವೃಷಭ ರಾಶಿಯಲ್ಲಿ ಇರ್ತಕ್ಕಂಥದ್ದು. ವೃಷಭ ರಾಶಿ ನಿಮಗೆ ಎಂಟನೇ ಮನೆ. ಪ್ರಾರಂಭ ಹಂತದಲ್ಲಿ ವಿದ್ಯಾಭ್ಯಾಸ ತುಂಬಾ ಕಷ್ಟ ಆಗ್ಬೋದು. ಓದಲಿಕ್ಕೂ ಕೂಡ ತುಂಬಾ ಸ್ಟ್ರೆಸ್, ಸ್ಟ್ರಗಲ್ ಆಗತ್ತೆ. ಆದ್ರೆ ಗುರು ಮಿಥುನ ರಾಶಿಗೆ ಹೋದಾಗ ಮಿಥುನ ರಾಶಿ ನಿಮಗೆ ಒಂಬತ್ತನೇ ಮನೆ ಆಗತ್ತೆ. ಆ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಪ್ರಗತಿ, ಉನ್ನತ ವ್ಯಾಸಂಗ ಅಂದ್ರೆ ಹೈಯರ್ ಸ್ಟಡೀಸ್ ಅನ್ನ ನೀವು ಮಾಡ್ಬೋದು. ವೃತ್ತಿಯಲ್ಲಿಯೂ ಕೂಡ ನಿಮ್ಗೆ ಗೌರವ ಸಿಗುತ್ತೆ. ಆದ್ರೆ ಸ್ಲೋ ಡೆವಲಪ್ಮೆಂಟ್ ಇರುತ್ತೆ. ಸ್ವತಃ ಲಗ್ನಾಧಿಪತಿ ತುಲಾ ಲಗ್ನಾಧಿಪತಿ ಶುಕ್ರನೇ ಆರನೇ ಮನೆಯಲ್ಲಿ ಉಚ್ಚ ಆಗಿರೋದ್ರಿಂದ ನಿಮಗೆ ಆತ್ಮವಿಶ್ವಾಸ, ಉತ್ಸಾಹ, ಆರ್ಥಿಕ ಧನಲಾಭಗಳು ಉಂಟಾಗತ್ತೆ. ಮನೆಯಲ್ಲಿ ಸಂತೋಷದ ವಾತಾವರಣವನ್ನು ಕೂಡ ನೀವು ನೋಡ್ಬೋದು. ಜೊತೆ ಜೊತೆಗೆ ಸ್ಯಾಲರಿ ಕೂಡ ಇನ್ಕ್ರೀಸ್ ಆಗುತ್ತೆ. ಶುಕ್ರ ದಶಾಭುಕ್ತಿ ನಡೀತಿದ್ದಲ್ಲಿ ಇವೆಲ್ಲವೂ ಸಾಧ್ಯ. ಮತ್ತು ಏಳನೇ ಮನೆ ಅಧಿಪತಿ ಹತ್ತರಲ್ಲಿ ನೀಚ ಆಗಿರೋ ಕಾರಣದಿಂದ ಮದುವೆ ಆಗೋದಕ್ಕೆ ಬಯಸುವವರು ಈ ವರ್ಷ ಮದುವೆ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ನೀವು ವೃತ್ತಿ ಮೇಲೆ, ಜಾಬ್ ಮೇಲೆ ಹೆಚ್ಚು ಫೋಕಸ್ ಆಗಿರೋದ್ರಿಂದ ಮದುವೆ ಆಗ್ಲಿಕ್ಕೆ ಶ್ರದ್ಧೆ ಬರೋದಿಲ್ಲ. ವೈವಾಹಿಕ ಜೀವನ ಅಂತ ಬಂದಾಗ ಸ್ವಲ್ಪವಾದ್ರೂ ಈಗೋ ಕ್ಲಾಶಸ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಕೋಪವನ್ನ ಕಡಿಮೆ ಮಾಡ್ಕೋಬೇಕು. ತಾಳ್ಮೆಯಿಂದ ಇದ್ದಲ್ಲಿ ಕುಟುಂಬ ಮತ್ತು ವೈವಾಹಿಕ ಜೀವನದಲ್ಲಿ ಶಾಂತಿಯಾಗಿರ್ಬೋದು. ಇನ್ನು ಆರೋಗ್ಯದ ವಿಚಾರದಲ್ಲಿ ಬಂದಾಗ ಆರನೇ ಮನೆ ಅಧಿಪತಿ ಗುರು ಎಂಟರಲ್ಲಿ ಇರತಕ್ಕಂಥದ್ದು. ಸ್ವಲ್ಪ ದೀರ್ಘಾವಧಿಯ ಕಾಯಿಲೆಗಳು ನಿಮ್ಮನ್ನ ಬಾಧಿಸಬಹುದು. ಆದ್ರೆ ಮೇ ಹದಿನಾಲ್ಕರ ನಂತರ ಗುರುವು ಮಿಥುನ ರಾಶಿಗೆ ಹೋಗೋದ್ರಿಂದ ಸ್ವಲ್ಪ ಮಟ್ಟಿಗೆ ನೀವು ಚೇತರಿಕೆಯನ್ನ ಕಾಣಬಹುದು. ದಶಾಭುಕ್ತಿಯನ್ನ ನೀವು ನೋಡ್ಕೊಳ್ಳಿ. ನಿಮಗೆ ಸಲಹೆಗಳು ಅಂತ ಬಂದಾಗ ಡಿಸಿಪ್ಲಿನ್ ಆಗಿರೋದನ್ನ ನೀವು ಕಲಿಬೇಕಾಗತ್ತೆ. ಜೊತೆಗೆ ಗುರಿ ಅಂತ ಬಂದಾಗ ದೀರ್ಘಕಾಲದ ಗುರಿಗಳ ಮೇಲೆ ನೀವು ಗಮನ ಹರಿಸ್ಬೇಕು. ಸ್ವಲ್ಪ ನೀವು ಜ್ಞಾನವನ್ನ ಬೆಳೆಸ್ಕೊಳ್ಳಿ. ಆಧ್ಯಾತ್ಮಿಕ ಅಭ್ಯಾಸ, ಧ್ಯಾನ, ಜಪಗಳನ್ನ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಾದಲ್ಲಿ ನೀವು ಅದನ್ನ ಧೈರ್ಯವಾಗಿ ಎದುರಿಸ್ಬೋದು. ಆ ಶಕ್ತಿಯನ್ನ ಭಗವಂತ ನಿಮಗೆ ಕೊಡ್ತಾನೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ನೀವು ಎಚ್ಚರಿಕೆ ವಹಿಸ್ಬೇಕು. ಬೇಡದ ಇಲ್ಲದ ಖರ್ಚುಗಳನ್ನ ಕಡಿಮೆ ಮಾಡ್ಕೊಳ್ಳಿ ಮತ್ತು ಹಣವನ್ನ ಕೂಡಿಡೋಕೆ ಪ್ರಯತ್ನ ಮಾಡಿ. ಈ ವರ್ಷ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಏರಿಳಿತ ಇದ್ದೇ ಇರುತ್ತೆ. ನಿಯಮಿತವಾಗಿ ವ್ಯಾಯಾಮ ಮಾಡಿ. ಜೊತೆ ಜೊತೆಗೆ ಹೊರಗಿನ ಆಹಾರವನ್ನ ಬಿಡೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಉತ್ತಮ. ಮತ್ತು ಈ ವರ್ಷ ನಿಮಗೆ ಹೆಚ್ಚಾಗಿ ಫ್ಯಾಮಿಲಿ, ವೈವಾಹಿಕ ಜೀವನಕ್ಕಿಂತ ಹೆಚ್ಚಾಗಿ ವೃತ್ತಿಯಲ್ಲಿ, ಜಾಬಲ್ಲಿ ನಿಮಗೆ ಹೆಚ್ಚು ಆಸಕ್ತಿ ಇರುತ್ತೆ. ಸಾಧ್ಯವಾದಷ್ಟು ಅದನ್ನ ಕುಟುಂಬದ ಕಡೆಗೂ ಕೂಡ ನೀವು ಗಮನವನ್ನು ಹರಿಸಿ ಮುಕ್ತವಾಗಿ ಸಂವಹನ ಮಾಡ್ಕೊಳ್ಳಿ, ಮುಕ್ತವಾಗಿ ಮಾತನಾಡಕ್ಕೆ ಪ್ರಯತ್ನ ಪಡಿ ಮತ್ತು ಮುಕ್ತವಾಗಿ ಹೆಂಡತಿ, ಗಂಡ ಅಥವಾ ಇನ್ನಿತರೆ ಸಂಬಂಧಗಳ ಬಗ್ಗೆ ಸ್ವಲ್ಪ ನೀವು ಮಾತನಾಡಕ್ಕೆ ಪ್ರಯತ್ನ ಪಡಿ. ಆಗ ಕುಟುಂಬದಲ್ಲೇ ಆಗ್ಬೋದು, ವೈವಾಹಿಕ ಜೀವನದಲ್ಲೇ ಆಗ್ಬೋದು, ಶಾಂತಿ ನೆಲೆಸುತ್ತೆ. ಪ್ರತಿ ಶುಕ್ರವಾರ ಲಕ್ಷ್ಮಿಯ ಆರಾಧನೆಯನ್ನ ಮಾಡಿ ಮತ್ತು ಶ್ರೀಚಕ್ರಾರ್ಚನೆ ಮಾಡುವುದರಿಂದ ನಿಮಗೆ ಎಲ್ಲಾ ಸಮಸ್ಯೆಗಳಿಂದ ಮುಕ್ತಿಯನ್ನ ನೀವು ಪಡ್ಕೋಬಹುದಾಗಿದೆ. ಸೊ ಇವಿಷ್ಟು ಕನ್ಯಾ ಮತ್ತು ತುಲಾ ಲಗ್ನದವರ ವರ್ಷ ಭವಿಷ್ಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ವೃಶ್ಚಿಕ ಮತ್ತು ಧನು ಲಗ್ನದವರ ಯುಗಾದಿ ವರ್ಷ ಭವಿಷ್ಯ ಹೇಗಿರುತ್ತೆ ನೋಡೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.